ಕೇಂದ್ರ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವ ಬಜೆಟ್ನಲ್ಲಿ ಕಾಫಿ ಬೆಳೆಗಾರರಿಗೆ ಯಾವುದೇ ಪರಿಹಾರ ದೊರೆತಿಲ್ಲ ಎಂದು ಕಾಫಿ ಮಂಡಳಿ ಮಾಜಿ ಸದಸ್ಯರಾದ ಡಿ.ಎಂ. ವಿಜಯ್ ಅವರು ತಿಳಿಸಿದ್ದಾರೆ.
ಕೇಂದ್ರ ಸರ್ಕಾರದಿಂದ ನಮ್ಮ ಕಾಫಿ ಬೆಳೆಗಾರರಿಗೆ ಯಾವುದೇ ರೀತಿಯ ಪರಿಹಾರಗಳು ಸಿಕ್ಕಿಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 7-8 ವರ್ಷಗಳಿಂದ ಕಾಫಿ ಉದ್ಯಮ ಸಂಕಷ್ಟದಲ್ಲಿ ಸಿಲುಕಿದ್ದರೂ ಕೂಡ ಕೇಂದ್ರ ಸರ್ಕಾರ ಯಾವುದೇ ಪರಿಹಾರವನ್ನು ನೀಡಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ ಎಂದು ಹೇಳಿದ್ದಾರೆ.
ನಾನು ಕೇಳ್ತಿರೋದಿಷ್ಟೇ, ಕಳೆದ 7-8 ವರ್ಷಗಳಿಂದ ಅತಿವೃಷ್ಟಿಯಾಗಿದೆ, 3 ವರ್ಷ ಅತಿವೃಷ್ಟಿಯಾಗಿದೆ, 2 ವರ್ಷ ಕೋವಿಡ್ ಬಂದಿದೆ, ಆಮೇಲೆ ಬರಗಾಲ ಕೂಡ ಘೋಷಣೆ ಆಗಿದೆ ಈ ವರ್ಷ. ಇಂಥ ಕೆಟ್ಟ ಪರಿಸ್ಥಿತಿನಲ್ಲಿ ನಾವು ತೋಟಗಳನ್ನು ನಿಭಾಯಿಸಿದ್ದೇ ಬಹಳ ಒಂದು ಕಷ್ಟದ ಸ್ಥಿತಿನಲ್ಲಿ. ಲ್ಯಾಂಡ್ ಸ್ಲೈಡ್ ಕೂಡ ಆಯಿತು, ಒಂದು ವರ್ಷ ಲ್ಯಾಂಡ್ ಸ್ಲೈಡ್ ಆಯಿತು, ಏನೇ 1 ರೂಪಾಯಿ ಪರಿಹಾರ ಸಿಕ್ಕಿಲ್ಲ ಯಾರಿಗೂ. ಗುಡ್ಡ ಗುಡ್ಡನೇ ಜರ್ಕ ಬಂತು, ತೋಟಗಳೇ ಹೋದವು, ಅವರಿಗೂ ಕೂಡ ಯಾವುದೇ ರೀತಿಯ ಪರಿಹಾರ ಕೊಡಲಿಲ್ಲ. ಹೋಗಲಿ, ಅಟ್ಲೀಸ್ಟು ನಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆನಾದ್ರು ಕೊಡ್ತಾ ಇದ್ದಾರಾ? ಅದು ಇಲ್ಲ. ಕಳೆದ 7-8 ವರ್ಷಗಳಿಂದ ಕಾಫಿ ಉದ್ಯಮ ಸಂಕಷ್ಟದಲ್ಲಿದ್ದರೂ ಕೂಡ ಇವತ್ತು ಕೇಂದ್ರದ ಮುಂಗಡ ಪತ್ರದಲ್ಲಿ ಯಾವುದೇ ರೀತಿಯ ಪರಿಹಾರ ಆಗಲಿ, ಯಾವುದೇ ರೀತಿಯ ಘೋಷಣೆ ಆಗಲಿ ಕೇಂದ್ರ ಸರ್ಕಾರ ಮಾಡಿಲ್ಲ. ಇದರಿಂದ ಬೆಳೆಗಾರರಿಗೆ ತುಂಬ ನಿರಾಶೆಯಾಗಿದೆ. ಕಳೆದ 7-8 ವರ್ಷಗಳಿಂದ ತಾವೆಲ್ಲ ನೋಡಿರ್ಬೋದು, ಅತಿವೃಷ್ಟಿಯಾಗಿದೆ, ಅನಾವೃಷ್ಟಿಯಾಗಿದೆ ಹಾಗೂ ಲ್ಯಾಂಡ್ಸ್ಲೈಡ್ ಕೂಡ ಆಗಿದೆ. ಇವೆಲ್ಲ ಇದ್ದರೂ ಕೂಡ ಇವತ್ತು ನಮ್ಮ ಬೆಳೆಗಾರರಿಗೆ ಯಾವುದೇ ರೀತಿಯ ಪರಿಹಾರ ಸಿಕ್ಕಿಲ್ಲ. ಇವತ್ತು ಎಕ್ಸ್ಪೋರ್ಟರ್ಸಿಗೆ, ರಫ್ತುದಾರರಿಗೆ ಏನು 4% ಬಡ್ಡಿ ದರದಲ್ಲಿ ಕೊಡ್ತಾ ಇದ್ದಾರೆ, ನಮಗೆ ಮಾತ್ರ 12% ಬಡ್ಡಿ ಹಾಕ್ತಾ ಇದ್ದಾರೆ. ಇದರಿಂದ ಬೆಳೆಗಾರರಿಗೆ ನಾವು ಗ್ರಾಹಕರು ನಾನಾ ಜನರಿಗೆ ನಾವು ಉದ್ಯೋಗ ಕೊಡಬೇಕು. ಇವತ್ತು ಕಾರ್ಮಿಕರು ಇರ್ಬೋದು, ಔಷಧಿ ಅಂಗಡಿ ಇರ್ಬೋದು, ಗೊಬ್ಬರದ ಅಂಗಡಿ ಇರ್ಬೋದು, ಗೋಣಿಚೀಲದವರಿಗೂ ಸಮೇತ ನಾವು ಉದ್ಯೋಗವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕಾಫಿ ಉದ್ಯಮ ಮಾಡ್ತಾ ಇದೆ. ಆದರೆ ಇವತ್ತು ಕೇಂದ್ರ ಸರ್ಕಾರ ನಮಗೆ ಬಿಡಿಗಾಸು ಕೂಡ ನಮಗೆ ಸಹಾಯ ಮಾಡಿಲ್ಲ. ಇದಕ್ಕೆ ಕಾರಣ ಇಷ್ಟೇ, ಇವತ್ತು ಏನು ನಮ್ಮ ಸಂಸದರಿದ್ದಾರೆ, ಒಬ್ಬರು ಸಂಸದರಿದ್ದಾರೆ, ಇನ್ನೊಬ್ಬರು ರಾಜಕೀಯ ಮುಖಂಡರಾದಂಥ ಸಿ.ಟಿ. ರವಿಯವರಿದ್ದಾರೆ. ಈ ಜಿಲ್ಲೆಗೆ ಅವರಿಬ್ಬರು ಏನು ಮಾಡಿದ್ದಾರೆ ಅನ್ನೋದು ನಮ್ಗೆ ಸ್ವಲ್ಪ ಹೇಳಿ.
ಸುದ್ದಿಗೋಷ್ಠಿಯಲ್ಲಿ ಪುಟ್ಟೇಗೌಡ, ಮಂಜುನಾಥ್, ಈರಪ್ಪಗೌಡ, ಪ್ರಸಾದ್ ಅಮೀನ್, ಶ್ರೀಕಾಂತ್ ಉಪಸ್ಥಿತರಿದ್ದರು.